ಓಕೆ, ಸೊ ಇವತ್ತಿಂದು ಪ್ರೆಸ್ ಕ್ಲಬ್ದು ಉದ್ದೇಶ, ನಿನ್ನೆ ತಾನೇ ನಾವೆಲ್ಲರೂ ಪುರುಷರ ಅಂತಾರಾಷ್ಟ್ರೀಯ ಆ, ದಿನಾಚರಣೆಯನ್ನು ಆಚರಿಸಿದ್ದೇವೆ. ಸೊ ಸಮಾಜದಲ್ಲಿ ಪುರುಷರಿಗೆ ಈಗ ಹೇಗೆ ಮಹಿಳೆಯರಿಗೆ ಈಕ್ವಲ್ ರೈಟ್ಸ್ ಇದೆ, ಅದೇ ತರ ಪುರುಷರಿಗೂ ಅವ್ರದ್ದೇ ಆದ ಒಂದು ರೈಟ್ಸ್ ಇದೆ, ಅವ್ರದ್ದೇ ಆದ ಒಂದು ಆರೋಗ್ಯಕರ ಲೈಫ್ನ ಲೀಡ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಸೊ ಈ ವರ್ಷದ ಒಂದು ಥೀಮನ್ನು "Let celebrate men and boys", ಅಂದ್ರೆ ನಮ್ಮ ಪುರುಷರ ಮತ್ತು ನಮ್ಮ ಹುಡುಗರ ಅವರ ಒಂದು ಅವರಿಗೂ ಒಂದು ದಿನ ಕೊಟ್ಟು ಅವ್ರಿಗನ ಒಂದು ಏನು ಕಷ್ಟಗಳಿರುತ್ತೆ, ಅವ್ರಿಗೇನು ಕಾಯಿಲೆಗಳಿರುತ್ತೆ, ಇಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಅವೇರ್ನೆಸ್ನ ನಾವು ಸ್ಪ್ರೆಡ್ ಮಾಡಬೇಕನ್ನೋ ಒಂದು ಈ ಒಂದು ಆ, ದಿವಸ. ಸೊ ಈ ದಿನದಿಂದ ನಮ್ಮ ಉದ್ದೇಶ ಏನಂದ್ರೆ, ಈ ಪುರುಷರಲ್ಲಿ ಕೆಲವು ಸಮಸ್ಯೆಗಳು ಕಾಮ ಸಾಮಾನ್ಯವಾಗಿರುತ್ತೆ. ಸುಮಾರು ಸಮಸ್ಯೆಗಳಿರ್ಬೋದು, ಸೋಷಿಯಲ್ ಪ್ರಾಬ್ಲಮ್ ಇರ್ಬೋದು, ಅದೇ ತರ ಹೆಲ್ತ್ ಪ್ರಾಬ್ಲಮ್ಸ್ ಇರುತ್ತೆ, ಆ, ಆರೋಗ್ಯದ ಸಮಸ್ಯೆಗಳು. ಪುರುಷರಿಗೆ ಸೀಮಿತವಾಗಿರುವಂತಹ ಒಂದು ಆರೋಗ್ಯ ಸಮಸ್ಯೆ ಅಂದ್ರೆ ಈ ಒಂದು ಪ್ರಾಸ್ಟೇಟ್ ಹಿಗ್ಗುವಿಕೆಯಿಂದ ಈ ಒಂದು ಆ, ಸಮಸ್ಯೆ ಬರೋದು. ಇದು ಸಾಮಾನ್ಯವಾದ ಸಮಸ್ಯೆ. ಆ, ಎಷ್ಟೊಂದು ಜನ ಪುರುಷರುಗಳಲ್ಲಿ ಈ ಒಂದು ಸಮಸ್ಯೆ ಕಾಡ್ತಾ ಇರುತ್ತೆ. ಆದ್ರೆ ಅವರು ಅದನ್ನ ಮನೇಲೇ ಆಗ್ಲಿ, ಇಲ್ಲ ಅವರ ಮನೆಯವ್ರ ಜೊತೆ, ಇಲ್ಲ ಅವ್ರ ಮಕ್ಳುಗಳ ಜೊತೆ ಹೇಳ್ಕೊಳಕ್ಕೆ ಸಂಕೋಚ ಪಡ್ತಿರ್ತಾರೆ. ಕೆಲವು ಸಲ ಇಲ್ಲ ಮಕ್ಳಿಗೆ ಗೊತ್ತಿರಲ್ಲ, ಇಲ್ಲ ಅವರ ಜೊತೆಗಿರೋ ಪತ್ನಿಗೆ ಗೊತ್ತಿರಲ್ಲ ಈ ಒಂದು ಸಮಸ್ಯೆ ಅಂದ್ರೆ ಏನು ಅಂತ. ಸೊ ಇವ್ರಿಗೂ ಒಂದು ಮುಜುಗರ ಆಗ್ತಾ ಇರುತ್ತೆ ಇದನ್ನೆಲ್ಲ ಹೇಳ್ಕೊಳ್ಳೋದು ಹೇಗೆ ಅಂತ. ಸೊ ಅದರಿಂದ ನಾವು ಇದನ್ನ ಅವೇರ್ ಮಾಡಿದ್ರೆ, ಅವ್ರಿಗೆ ಪಬ್ಲಿಕ್ ಇದೊಂದು ಅವೇರ್ನೆಸ್ ಕೊಟ್ರೆ, ಅಟ್ಲೀಸ್ಟ್ ಅವ್ರ ಜೊತೆಗಿರೋರು ಅದ್ರ ಬಗ್ಗೆ ಮಾತಾಡಿ ಅವ್ರನ್ನ ನಮ್ಮಲ್ಲಿ ವೈದ್ಯರಲ್ಲಿ ಕರ್ಕೊಬಂದು ಅದನ್ನ ಸರಿಪಡಿಸ್ಕೋಬಹುದು. ಈ ಒಂದು ಪ್ರಾಸ್ಟೇಟ್ ಅನ್ನೋದು ಬರೀ ಗಂಡಸರಲ್ಲಿ ಇರುವಂತ ಒಂದು ಗ್ರಂಥಿ. ಅದು ಮೂತ್ರ ಏನು ಒಂದು ಯುರಿನರಿ ಬ್ಲಾಡರ್ ಅಂತೀವಿ, ಆ ಅದ್ರದ್ದು ಕೆಳಗಡೆ ಬಾಯ ಹತ್ರ ಇರುವಂತ ಒಂದು ಆ, ಆ, ಈ ಒಂದು ಗ್ರಂಥಿ. ಇದು ವಯಸ್ಸಾದಂಗೆಲ್ಲ ನಲವತ್ತು, ನಲವತ್ತೈದು, ಐವತ್ತು ವರ್ಷ ಆದ್ಮೇಲೆ ಇದು ಹಿಗ್ಗಕ್ ಶುರು ಆಗುತ್ತೆ. ಏಕೆ ಹಿಗ್ಗುತ್ತೆ ಅಂದ್ರೆ ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ವಯಸ್ಸಾಗ್ತಾ ಆಗ್ತಾ ಟೆಸ್ಟೋಸ್ಟಿರಾನ್ ಲೆವೆಲ್, ಏನೋ ಒಂದು ಸೆಕ್ಸ್ ಹಾರ್ಮೋನ್ ಇದೆ, ಅದು ಆ, ವಯಸ್ಸಾದಂಗೆ ಅದು ಚೇಂಜ್ ಆದಂಗೆಲ್ಲ ಈ ಒಂದು ಪ್ರಾಸ್ಟೇಟು ಹಿಗ್ಗಕ್ ಶುರು ಆಗುತ್ತೆ. ಸೊ ಅದರಿಂದ ಸುಮಾರು ಮೂತ್ರದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಪರ್ಸೆಂಟ್ ಅಲ್ಲಿ ಇದರಲ್ಲಿ ಕ್ಯಾನ್ಸರ್ ಆಗುವ ಒಂದು ಸಮಸ್ಯೆನೂ ಇರುತ್ತೆ. ಅದರಿಂದ ಈ ಒಂದು ಪ್ರಾಸ್ಟೇಟ್ ಅನ್ನೋ ಕ್ಯಾನ್ಸರು ಸಾಮಾನ್ಯವಾಗಿ ಮುಂಚೆ ಎಲ್ಲ ಬರೀ ಹೊರದೇಶದಲ್ಲಿ ಇದೆ ಅನ್ಕೊಂಡಿದ್ರು. ಆದ್ರೆ ಇವಾಗ ಭಾರತದಲ್ಲೂ ಅದನ್ನು ಕಂಡುಹಿಡಿದು ಅದ್ರದ್ದು ಸಮಸ್ಯೆ ಬಹಳ ಜಾಸ್ತಿ ಆಗ್ತಾ ಇದೆ.
ಆ, ಒಂದು ನಮ್ದು ಲೈಫ್ ಸ್ಟೈಲು, ವೆಸ್ಟರ್ನ್ ಡಯಟ್ನ ನಾವು ಎಲ್ಲ ಅಳವಡಿಸ್ಕೊಂಡು ಒಬೆಸಿಟಿ ಇನ್ಕ್ರೀಸ್ ಆಗಿ, ಸಿಮಿಲರ್ಲಿ ಒಂದು ಪ್ರಾಸ್ಟೇಟ್ ಪ್ರಾಬ್ಲಮ್ನು, ಈ ಒಂದು ಪ್ರಾಸ್ಟೇಟ್ ಕ್ಯಾನ್ಸರ್ ಇನ್ಸಿಡೆನ್ಸ್ನು ಜಾಸ್ತಿ ಇರೋದ್ರಿಂದ ಅದನ್ನ ನಾವು ಬೇಗನೆ ಪತ್ತೆ ಮಾಡಿದ್ರೆ, ಅಂದ್ರೆ ಅರ್ಲಿ ಸ್ಟೇಜಲ್ಲೇ ಅದನ್ನ ಕಂಡುಹಿಡಿದ್ರೆ ಅವಾಗ ಅದಕ್ಕೆ ಟ್ರೀಟ್ಮೆಂಟು ಸುಲಭ, ಕ್ಯೂರುನು ಆಗೋ ಚಾನ್ಸ್ ಆಲ್ಮೋಸ್ಟ್ ಜಾಸ್ತಿ ಇರುತ್ತೆ. ಸೊ ಇದನ್ನ ಹೇಗೆ ಕಂಡುಹಿಡಿಯೋದು ಅಂದ್ರೆ, ವೈದ್ಯರಲ್ಲಿ ಹೋದಾಗ ಒಂದು ಸಿಂಪಲ್ ಯೂರಿನ್ ಟೆಸ್ಟ್ ಮಾಡಿ, ಮತ್ತೆ ಪಿ ಎಸ್ ಎ ಟೆಸ್ಟ್ ಅಂತ ಮಾಡ್ತೀವಿ. ಅದು simple blood test, prostate specific antigen test ಅಂತೀವಿ. ಅದು ನಾರ್ಮಲ್ ಆಗಿ ಜೀರೋ ಟು ಫೋರ್ ಇರುತ್ತೆ. ಜಾಸ್ತಿ ಇದ್ರೆ ಆಗ ಫರ್ದರ್ ಟೆಸ್ಟ್ ಮಾಡಿ ಏನಾದ್ರೂ ಅರ್ಲಿ ಸ್ಟೇಜ್ ಅಲ್ಲೇ ಕ್ಯಾನ್ಸರ್ ಇದ್ರೆ ಇದನ್ನ ಕಂಡುಹಿಡಿಬೋದು. ಸೊ ಸಿಂಪಲ್ ಒಂದು ಅಲ್ಟ್ರಾಸೌಂಡ್ ಮಾಡಿ, ಒಂದು ಯೂರಿನ್ ಟೆಸ್ಟ್ ಮಾಡಿ, ಮತ್ತೆ ಪಿ ಎಸ್ ಎ ಟೆಸ್ಟ್ ಮಾಡಿ, ಮತ್ತೆ ಯೂರಾಲಜಿಸ್ಟ್ಗಳು ಇದನ್ನ ಚೆಕ್ ಮಾಡ್ತಾರೆ ಪ್ರಾಸ್ಟೇಟ್ ಹಿಗ್ಗಿದೆಯಾ ಅನ್ನೋದು. ಅದು ಹಿಗ್ಗಿದ್ರೆ ಅದಕ್ಕೆ ಸಕ್ ತಕ್ಕಂತೆ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕಾಗತ್ತೆ. ಕೆಲವು ಸಲ ಅರ್ಲಿ ಸ್ಟೇಜ್ ಕ್ಯಾನ್ಸರ್ ಇಲ್ಲ ಅಂತ ಗೊತ್ತಾಗಿ ನಾರ್ಮಲ್ ಹಿಗ್ಗುವಿಕೆ ಅಂದ್ರೆ ಬಿನೈನ್ ಪ್ರಾಸ್ಟೇಟಿಕ್ ಹೈಪರ್ಪ್ಲೇಸಿಯಾ. ಹೇಗೆ ಅಂದ್ರೆ ಇದು ನಮ್ಗೆಲ್ಲ ಬಿಳಿ ಕೂದಲು ಬರುತ್ತೆ, ಕನ್ನಡಕ ಬರುತ್ತೆ, ಕಣ್ಣಿನ ಪೊರೆ ಬರುತ್ತೆ. ಅದೇ ತರ ಗಂಡಸರಲ್ಲಿ ಈ ಒಂದು ಏಜ್ ರಿಲೇಟೆಡ್ ಪ್ರಾಬ್ಲಮ್ ಅಂತೀವಿ. ಇದು ಇದು ಪ್ರಾಸ್ಟೇಟ್ ಎನ್ಲಾರ್ಜ್ ಆಗೋದು ಸಿಮಿಲರ್ ಟು ನಮ್ಗೆ ವೈಟ್ ಕೂದಲು ಬಂದಂಗೆ, ಆ, ಕಣ್ಣಲ್ಲಿ ಪೊರೆ ಬಂದಂಗೆ ಇದು ಗಂಡಸರಲ್ಲಿ ಐವತ್ತು ವರ್ಷ ಆದ್ಮೇಲೆ ಕಾಣಿಸ್ಕೊಳ್ಳುವಂತ ಸಾಮಾನ್ಯವಾದ ಪ್ರಾಬ್ಲಮ್ಮು. ಸೊ ಇದನ್ನ ನಾವು ಆ, ಎಲ್ಲಾ ಜನರಿಗೂ ತಿಳಿಸ್ಬೇಕು. ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಆ ಒಂದು ಸಮಸ್ಯೆ ಕಂಡುಕೊಂಡಾಗ ಅವ್ರ ಮನೆಯವರೇ ಆಗ್ಲಿ ಅವರೇ ಆಗ್ಲಿ ನಮ್ಮಲ್ಲಿ ಬಂದು ಹೇಳ್ಕೋಬೇಕು. ಕೆಲವು ಸಲ ಅವರು ಹೇಳ್ಕೊಳ್ಳಲ್ಲ. ಲಾಸ್ಟ್ ಸ್ಟೇಜಿಗೆ ಬಂದಾಗ ನಮ್ಗೆ ಟ್ರೀಟ್ಮೆಂಟ್ ಮಾಡೋದನ್ನು ಕಷ್ಟ ಆಗುತ್ತೆ, ಕ್ಯೂರ್ ಮಾಡೋ ಚಾನ್ಸಸ್ ಅನ್ನು ಕಷ್ಟ ಆಗುತ್ತೆ, ಕಾಂಪ್ಲಿಕೇಶನ್ಸ್ಗಳು ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಇದನ್ನ ಹಾಗೆ ಇಕ್ತಾ ಬಿಟ್ಟ ಆ, ಅವ್ರಿಗೆ ಏನು ಸ್ವಲ್ಪ ತೊಂದರೆಗಳಿದ್ದಾಗ ನಮ್ಗೆ ತೋರಿಸ್ಕೊಂಡಿಲ್ಲ ಅಂದ್ರೆ ಒಂದು ದಿನ ಕಂಪ್ಲೀಟ್ ಆಗಿ ಯೂರಿನ್ ಬ್ಲಾಕ್ ಆಗ್ಬೋದು, ಇಲ್ಲ ಸೈಲೆಂಟ್ ಆಗಿ ಕ್ಯಾನ್ಸರ್ ಗ್ರೋ ಆಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಿ ಬೋನ್ಸ್ಗೆ ಮತ್ತೆ ಬೇರೆ ಆರ್ಗನ್ಸ್ಗೆ ಅವಾಗ ಬ್ಯಾಕ್ ಏಕ್ ಆಗಿ ಬರ್ಬೋದು, ವೆಯ್ಟ್ ಲಾಸ್ ಆಗಿ ಬರ್ಬೋದು, ಇಲ್ಲ ಮೂತ್ರದಲ್ಲಿ ರಕ್ತ ಹೋಗ್ತಿದೆ ಅಂತ ಬರ್ಬೋದು. ಅವಾಗ ಸ್ಟೇಜ್ ಫೋರ್ ಇರುತ್ತೆ. ಸೊ ಸ್ಕ್ರೀನಿಂಗ್ ಅಂತ ಮಾಡ್ತೀವಿ ನಾವು. ಅದಕ್ಕೆ ಎಲ್ಲ ನಮ್ಮ ಒಂದು ಹೆಲ್ತ್ ಚೆಕಪ್ ಅಲ್ಲಿ ಆಫ್ಟರ್ ಫಿಫ್ಟಿ ಸೀನಿಯರ್ ಸಿಟಿಸನ್ಸ್ಗೆ ಈ ಒಂದು ಪಿ ಎಸ್ ಎ ಟೆಸ್ಟ್ ನ ಮಾಡ್ತಾ ಇದೀವಿ. ಅದನ್ನು ಮಾಡಿದಾಗ ಪಿ ಎಸ್ ಎ ಏನಾದ್ರು ಜಾಸ್ತಿ ಆಗಿದೆ ಅಂದ್ರೆ ನಾವು ಈ ಒಂದು ಪ್ರಾಸ್ಟೇಟ್ ಕ್ಯಾನ್ಸರ್ನ ಅರ್ಲಿ ಸ್ಟೇಜ್ ಅಲ್ಲೇ ಡಿಟೆಕ್ಟ್ ಮಾಡ್ಬೋದು. ಬಿನೈನ್ ಪ್ರಾಸ್ಟೇಟಿಕ್ ಹೈಪರ್ಪ್ಲೇಸಿಯಾ ಇದ್ರೆ ಅದು ಕ್ಯಾನ್ಸರ್ ಇಲ್ಲ ಅಂತ ನಾವು ಖಚಿತಪಡಿಸ್ಕೊಂಡ್ರೆ ಅದಕ್ಕೆ ಟ್ರೀಟ್ಮೆಂಟ್ ನಾವು initial stage life style change ಮಾಡ್ಕೊಳಕ್ ಹೇಳ್ತೀವಿ. ಒಬೆಸಿಟಿ ಇದ್ರೆ ತುಂಬಾ ಆ, ಬೊಜ್ಜಿದ್ರೆ ಕಡಿಮೆ ಮಾಡಕ್ ಹೇಳ್ತೀವಿ. ಮತ್ತೆ ಕೆಲವು ಮೆಡಿಕೇಶನ್ಸ್ ಇದೆ, ಮಾತ್ರೆಗಳಿದೆ, ಅದನ್ನು ಕೊಡ್ತೀವಿ ಅರ್ಲಿ ಸ್ಟೇಜ್ ಅಲ್ಲಿ. ಅದಕ್ಕೂ ಅವ್ರು ರೆಸ್ಪಾಂಡ್ ಆದ್ರೆ ಅದನ್ನ ನಾವು ಟ್ರೀಟ್ಮೆಂಟ್ ನ ಅಡ್ಜಸ್ಟ್ ಮಾಡಿ ಕಂಟಿನ್ಯೂ ಮಾಡಕ್ ಹೇಳ್ತೀವಿ. ಕೆಲವು ಸಲ ಮೆಡಿಸಿನ್ಗೆ ರೆಸ್ಪಾಂಡ್ ಆಗಿಲ್ಲ ಅಂದ್ರೆ ಸರ್ಜಿಕಲ್ ಟ್ರೀಟ್ಮೆಂಟ್ ನ ನಾವು ಕೊಡ್ತೀವಿ. ಮಿನಿಮಲಿ ಇನ್ವೇಸಿವ್ ಟ್ರೀಟ್ಮೆಂಟ್ಸ್ ಇರುತ್ತೆ, ಅದಕ್ಕೆ ತಕ್ಕಂತೆ ಆ, ನಾವು ಲೇಸರೇ ಆಗ್ಬೋದು, ಟಿ you are P ಆಗ್ಬೋದು, ಇಲ್ಲ ಆ, ಕೆಲವು ಸರ್ಜಿಕಲ್ ಟ್ರೀಟ್ಮೆಂಟ್ನ ಅಳವಡಿಸಿ ಅದನ್ನ ಕ್ಯೂರ್ ಮಾಡ್ತೀವಿ. ಕ್ಯಾನ್ಸರ್ ಅಂತ ಡಿಟೆಕ್ಟ್ ಆದ್ರೆ ಅದನ್ನ ಫರ್ದರ್ ಬಯಾಪ್ಸಿ ಮಾಡಿ, ಅರ್ಲಿ ಸ್ಟೇಜ್ ಇದ್ರೆ ಅದನ್ನು ನಾವು ರೊಬೋಟಿಕ್ ಸರ್ಜರಿ ಮಾಡಿ ಇಲ್ಲ ರೇಡಿಯೇಷನ್ ಮಾಡಿ ಅದನ್ನ ಕ್ಯೂರ್ ಮಾಡ್ಬೋದು. ಲೇಟ್ ಸ್ಟೇಜ್ ಆದಾಗ ಸ್ಟೇಜ್ ತ್ರೀ, ಸ್ಟೇಜ್ ಫೋರ್ ಅಲ್ಲಿ ಕ್ಯೂರೇಟಿವ್ ರೇಟ್ ಬಹಳ ಕಡಿಮೆ ಆಗುತ್ತೆ. ಆವಾಗ ಆ, ಅವರಿಗೆ ಅದರಿಂದ ತೊಂದರೆಗಳು ಜಾಸ್ತಿನೂ ಆಗುತ್ತೆ. ಅದರಿಂದ ನಮ್ಮ ಉದ್ದೇಶ ಏನಂದ್ರೆ, ಅರ್ಲಿ ಡಿಟೆಕ್ಟ್ ಮಾಡಿದ್ರೆ ಟ್ರೀಟ್ಮೆಂಟು ಈಸಿ, ಕ್ಯೂರೇಟಿವ್ ಚಾನ್ಸ್ ಜಾಸ್ತಿ, ಅದು ಪರಿಕ ಪರಿಣಾಮ ಟ್ರೀಟ್ಮೆಂಟ್ ಎಫೆಕ್ಟಿವ್ನೆಸ್ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ಕ್ಯೂರು ಆಗುತ್ತೆ. ಸೊ.